ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
RSS ಬಗ್ಗೆ priyank kharge ಹೇಳಿದ್ದು ವಾಸ್ತವಿಕ ಸತ್ಯ. ಡಾಕ್ಟರ್ ರಶೀದ್. ಪ್ರಕಾಶ್ ಖರ್ಗೆ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮತ್ತು ಕುಟುಂಬಸ್ಥರಿಗೆ ಜೀವ ಬೆದರಿಕೆ ಕರೆಗಳು ನಿರಂತರವಾಗಿ ನಡೆಯುತ್ತಿದೆ. ಒಬ್ಬ ಜನಪ್ರಿಯ ನಾಯಕರ ಬಗ್ಗೆ ಅರ್ಥವಿಲ್ಲದ ವಿಷಯಗಳನ್ನ ಮುಂದಿಟ್ಕೊಂಡು ಅವರ ಮೇಲೆ ಗೂಬೆ ಕೂರಿಸುವ ಕೆಲಸ ಆರ್ಎಸ್ಎಸ್ ಮಾಡ್ತಿದೆ ಅಂತ ಕಾಡಾ ಹಾಗೂ ಶಹಾಬಾದ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಡಾಕ್ಟರ್ ಎಂಎ ರಶೀದ್ ಮರ್ಚೆಂಟ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತಾಲೂಕು ವಾಡಿ ಕಾಂಗ್ರೆಸ್ ಬಳಿ ಶುಕ್ರವಾರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ priyank kharge ಮುಂದುವರಿಯಿರಿ, ನಾವು ನಿಮ್ಮ ಜೊತೆಗಿದ್ದೇವೆ ಎನ್ನುವ ಘೋಷಣೆಯೊಂದಿಗೆ ರಾಷ್ಟ್ರೀಯ ಹೆದ್ದಾರಿ ತಡೆದು ಟೈರಿಗೆ ಬೆಂಕಿ ಹಚ್ಚಿ ಆರ್ಎಸ್ಎಸ್ ಪೋಸ್ಟ್ಗಳನ್ನ ಸುಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆರ್ಎಸ್ಎಸ್ ಮೂಲಭೂತವಾದಿಗಳು ಮಹಾತ್ಮ ಗಾಂಧಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೂ ಗೌರವಿಸುವುದಿಲ್ಲ, ಅವರ ವಿಚಾರ ಕೂಡ ಒಪ್ಪೋದಿಲ್ಲ, ಸಂವಿಧಾನವಂತೂ ಪಾಲಿಸೋದೇ ಇಲ್ಲ. ಇಂತಹ ಮನಸ್ಥಿತಿ ಇರುವ ಆರ್ಎಸ್ಎಸ್ ಸಂಘಟನೆಯನ್ನ ನಿಷ್ಕ್ರಿಯಗೊಳಿಸಿ ಮುಂದೆ ನಡೆಯುವ ಅನಾಹುತಗಳನ್ನ ತಪ್ಪಿಸಬೇಕು ಅಂತ ಆಗ್ರಹಿಸಿದ್ರು. ಜಿಲ್ಲಾ ಪಂಚಾಯತ್ ವಿರೋಧ ಪಕ್ಷ ನಾಯಕ ಶಿವಾನಂದ ಪಾಟೀಲ್, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಸುರೇಶ್ ಮಂಗೇನ, ಡಾಕ್ಟರ್ ಅಹಮದ್ ಪಾಟೀಲ್, ಅಜಿತ್ ಪಾಟೀಲ್, ಭೀಮಗೌಡ ಖೇಣಿ, ವಿಜಯ್ ಕುಮಾರ್ ಮುತ್ತತ್ತಿ, ರಾಜೇಶ್ ಯನಗುಂಟಿಕರ್, ಶರಣಗೌಡ ಪೊಲೀಸ್ ಪಾಟೀಲ್, ಗೋಳಾ ಮಹಮ್ಮದ್ ಜಾವೇದ್, ಕಾರ್ತಿಕ್ ನಾಟೇಕಾರ್, ಕಿರಣ್ ಚೌಹಾಣ್, ಅನ್ವರ್ ಪಾಷಾ, ಪೀರಾ ಪಾಷಾ, ಮುಜೈದ್ ಹುಸೇನ್, ಭೀಮಯ್ಯ ಗುತ್ತೇದಾರ್, ದೇವೇಂದ್ರ ಕಾರೋಹಳ್ಳಿ, ಮಲ್ಕಣ್ಣ ಮುದ್ದಾ ಹಾಗೂ ಕಾಂಗ್ರೆಸ್ ವಕ್ತಾರರು, ಕಾರ್ಯಕರ್ತರು, ಸಾರ್ವಜನಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಯಲ್ಲಾಲಿಂಗ ಹೈಯಳಕರ, news twenty six Kannada, Shahabad.
ಬಂಧುಗಳೇ,
क्या संविधान के लिए कोई ये करे, क्या क्या करें? अगर से देशभक्त रहते तो वल्लभ भाई पटेल क्या इनकी तारीफ करी है? क्या महात्मा गांधी जी इनकी तारीफ करे हैं? क्या क्या हमारे महात्मा गांधी जी क्या तारीफ करे हैं? क्या वो हमारे सुभाष चंद्र बोस कभी तारीफ करें?
ಒಂದು ಅಸಂವಿಧಾನಿಕ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ ಅಂತ ಹೇಳ್ತಾರೆ ಅದನ್ನು, ಅಂದ್ರೆ ಆರ್ ಎಸ್ ಎಸ್. ನಮ್ಮೆಲ್ಲರಿಗೂ ಗೊತ್ತಿದೆ, ಖಾಲಿ R S S R S S R S S. ಏನಿದೆ R S S?
Side Dev side Dev G.
ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
आ, आज हम यहाँ पर जो शाहबाद में जो स्ट्राइक, शाहबाद तालुके में स्ट्राइक किया गया है, ये हमारा मकसद priyank kharge साहब को सपोर्ट करना है, उनकी हिम्मत अफजाई करना है। आज हम उनके पीछे हैं क्योंकि ये जो उनके <coughs> उनके ख़िलाफ़ जो षड्यंत्र चल रहा है, हर चीज़ में उनके मुखालफत की जाती है, ये कोई मामूली बात नहीं है। ये सोची समझी साजिश के तहत हो रहा है। ये एक एक आज आवारा लड़का जो कुछ भी बोला है, ये कोई अहमियत की बात नहीं है। ऐसे बहुत से रहते हैं, मगर क्यों बोला है, कौन बोला गया, इसके पीछे कौन है, ये तहकीकात करना चाहिए। उनको सख्ती से जो है उसके ऊपर अमल करना चाहिए। उन्होंने जो कभी आर एस एस को बैन करो बोल के उन्होंने कभी नहीं बोले। उन्होंने बोले हैं कि भाई सर, सरकारी संस्था में, सरकारी प्रॉपर्टी में ऐसे प्रोग्राम्स नहीं होना चाहिए, इतना ही बोले। आज उनके पीछे पड़े क्यों? और हर चीज़ में उनके ऊपर ही डाला जाता है। कहीं भी झगड़ा हो प्रियंका साहब का हाथ है, कहीं भी मर्डर हो प्रियंका साहब का हाथ है, कहीं रेती चोर ये हो रहा है, ये खाली एक, एक ये हो गया है।
ನಮ್ಮ ಶಾಬಾದ್ ಮತ್ತು ವಾಡಿ ಕ್ರಾಸ್ನಲ್ಲಿ ಶಾಬಾದ್ ತಾಲೂಕಾ ವತಿಯಿಂದ ಸನ್ಮಾನ್ಯ priyank kharge ಸಾಹೇಬರನ್ನ ಯಾರು ಆರ್ ಎಸ್ ಎಸ್ನವರು ಅವಹೇಳನಕಾರವಾಗಿ ಮಾತನಾಡಿದ್ದಕ್ಕಾಗಿ ಅದರ ವಿರುದ್ಧವಾಗಿ ನಾವೆಲ್ಲರೂ ಈ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರು ಮತ್ತು ಪಕ್ಷದ ಎಲ್ಲ ಮುಖಂಡರು ಸೇರಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಸನ್ಮಾನ್ಯ priyank kharge ಅವರನ್ನು ಯಾರು ಆರ್ ಎಸ್ ಎಸ್ನವರು ಅವರು ಹೀಯಾಳಿಸಿದ್ದಾರೆ, ಅವಹೇಳನ ಮಾಡಿದ್ದಾರೆ, ಅವರನ್ನು ತಕ್ಷಣವೇ ಇವತ್ತು ಅವರನ್ನು ಅರೆಸ್ಟ್ ಮಾಡೋದ್ರ ಮುಖಾಂತರ, ಇವರು ಅರೆಸ್ಟ್ ಅಷ್ಟೇ ಅಲ್ಲ, ಅವ್ರ ಹಿಂದೆ ಯಾರ್ಯಾರಿದ್ದಾರೆ, ಅವ್ರ ಹಿಂದೆ ಇರ್ತಕ್ಕಂಥವ್ರ ಕುಮ್ಮಕ್ಕೇನಿದೆ, ಯಾರಿಗೋ ಒಬ್ಬರನ್ನ ಮುಂದೆ ಬಿಟ್ಟು ಅವ್ರ ಹಿಂದೆ ಇರ್ತಕ್ಕಂಥವ್ರ ಕುಮ್ಮಕ್ಕ ಅವರಿಗೂ ಕೂಡ ಇವತ್ತು ಪತ್ತೆ ಹಚ್ಚಿ ಅವರಿಗೂ ಕೂಡ ಒಳಗಾಗ್ತಕ್ಕಂಥ ಕೆಲಸ ಆಗಬೇಕು. ಸನ್ಮಾನ್ಯ priyank kharge ಅವರು ಅವ್ರು ಹೇಳಿರ್ತಕ್ಕಂಥದ್ದು ಇಷ್ಟೇ, ಯಾವುದೇ ಸರ್ಕಾರಿ ಜಾಗದಲ್ಲಿ ಮತ್ತು ಶಾಲೆ ಆವರಣದಲ್ಲಿ.
ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂಥ priyank kharge ಅವರಿಗೆ ಅವಹೇಳನಕಾರಿ ಮಾತನಾಡಿದಂಥ ವ್ಯಕ್ತಿಯನ್ನು ಬಂಧಿಸುವಂತೆ ಆಗ್ರಹಿಸಿ ಶಾಬಾದ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ, ಮಾನ್ಯ priyank kharge ಅವರು ತಾವು ಮಂತ್ರಿ ಆಗೋದಕ್ಕಿಂತ ಮುಂಚೆನೇ ಒಂದು ಮಾತನ್ನು ಹೇಳಿದರು. ನಾನು ಶರಣರ ನಾಡಿನಿಂದ ಬಂದವನು, ಬುದ್ಧ ಬಸವರ ತತ್ವಗಳನ್ನು ಅಳವಡಿಸಿಕೊಂಡವನು, ಜೊತೆಗೆ ಅಂಬೇಡ್ಕರ್ ಅವರ ಹೋರಾಟದ ರಕ್ತ ನನ್ನಲ್ಲಿದೆ ಅಂತ ಹೇಳಿ ಹೇಳಿದಂಥ ಮಾತು. ಅದೇ ಪ್ರಕಾರ ಅವರ ಅಧಿಕಾರಕ್ಕೆ ಬಂದ ಕೂಡಲೇ ಅವರ ಒಂದೇ ಒಂದು ಮುಖ್ಯ ಧ್ಯೇಯ ಏನಾಗಿತ್ತಂತಂದರೆ ಕರ್ನಾಟಕವನ್ನು ಅಭಿವೃದ್ಧಿ ಪಥದ ಕೊಂಡೊಯ್ಯಬೇಕು, ಜೊತೆಗೆ ಇಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಆ ಒಂದು ನಿಮಿತ್ತವಾಗಿ ಅವರು ಈ ಆರ್ ಎಸ್ ಎಸ್ಸಿನ ಪಥಸಂಚಲನ ಕಾರ್ಯಕ್ರಮಗಳು ಸರ್ಕಾರಿ ಶಾಲೆ ಆವರಣದಲ್ಲಿ ನಡಿಬಾರದು. ಯಾಕಂದರೆ ಆ ಶಾಲೆಯಲ್ಲಿ ವಿದ್ಯಾರ್ಜನೆ ಮಾಡ್ತಕ್ಕಂಥ ಮಕ್ಕಳೆಲ್ಲರೂ ಅವರು ಬಡವರ ಮಕ್ಕಳಾಗಿದ್ದರಿಂದ ಅವರ ಒಂದು ಕೋಮಲ ಮನಸ್ಸಿನ ಮೇಲೆ ಈ ಕೋಮುವಾದದ ವಿಷ ಪರಿಣಾಮ ಬೀರಬಾರದು ಅನ್ನೋ ಕಾರಣಕ್ಕಾಗಿ ಅವರು ಅಲ್ಲಿ ಪಥಸಂಚಲನಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿದ್ದಾರೆ ವಿನಃ ಆರ್ ಎಸ್ ಎಸ್ ಬ್ಯಾನ್ ಮಾಡಂತವ್ರು ಎಲ್ಲಿ ಹೇಳಿಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.